ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ, ಜೊತೆಗೆ ಕಾಂಗ್ರೆಸ್ ಬೀಟ್ನ ರಿಪೋರ್ಟರ್ ಮಾರುತೇಶ್ ಕೂಡ. ಪ್ರಶಾಂತ, ಕಹಾನಿ ಮೇ ಕುಚ್ ಟ್ವಿಸ್ಟ್ ಅನ್ನಿಸ್ತಾ ಇದೆಯಾ ಇದು? ಎಸ್ ಎಂ ಕೃಷ್ಣ ಅವ್ರು ಇಲ್ಲ, ಈಗ ಎಸ್ ಎಂ ಕೃಷ್ಣ ಅವ್ರ ಹೆಸರು ಹೇಳಿದ್ರು, ಇದ್ದವ್ರ ಹೆಸರು ಹೇಳ್ಬೋದು ಅನ್ನೋದಾಗಿದ್ದರೆ ಎರಡು ಸಾವಿರದ ಆರರಿಂದ ಒಂಬತ್ತರ ಮಧ್ಯದಲ್ಲಿ ನಡೀ ನಡೀತೇನೇನೋ ಅಂತಲೂ ಹೇಳ್ಬಿಡ್ತಿದ್ರು ಏನೋ.
ಅಜಿತ್ ನೋಡಿ, ಈ ಚರ್ಚೆ ಕಾಂಗ್ರೆಸ್ನಲ್ಲಿ ಯಾವತ್ತಿಗೂ ನಡೀತಾನೇ ಇದೆ.
ಹ್ಞೂ ಓಕೆ.
ಅಂದರೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಕೂಡ ದಲಿತ್ ಸಿ ಎಂ ಚರ್ಚೆ ನಡೀತಾ ಇತ್ತು, ಈಗಲೂ ಕೂಡ ಚರ್ಚೆ ನಡೀತಾ ಇದೆ. ಆದರೆ ಈಗ ಯಾಕೆ ಇದಕ್ಕೆ ಮಹತ್ವ ಬಂದಿದೆ ಅಂತಂದರೆ, ಅಕ್ಟೋಬರ್ ನವೆಂಬರ್ನಲ್ಲಿ ಅಥವಾ ಮುಂದಿನ ಒಂದು ಆರು ತಿಂಗಳು ಬಿಟ್ಟಾದರೂ ನಾಯಕತ್ವ ಬದಲಾವಣೆಯ ಚರ್ಚೆ ಪೀಕ್ಗೆ ಬಂದಾಗ ಈಗ ನಮ್ಗೆ ಬರೀ ಎರಡು ವಿಕಲ್ಪಗಳು ಕಣ್ಮುಂದೆ ಕಾಣ್ತಾ ಇವೆ.
ಹ್ಞೂ ಹ್ಞೂ
ಒಂದು ಸಿದ್ದರಾಮಯ್ಯನವರೇ ಮುಂದುವರಿಯೋದು, ಎರಡನೇ ಡಿ ಕೆ ಶಿವಕುಮಾರ್ ಬಂದು ಕೂತ್ಕೊಳ್ಳೋದು.
ಹ್ಞೂ ಎಸ್
ಅದು ಬಿಟ್ಟು ಇನ್ನೊಂದು ವಿಕಲ್ಪ ಇದೆ ಅಂತಕ್ಕಂಥದ್ದನ್ನು ಈಗ ದೇವೇಂದ್ರಪ್ಪ ಹೇಳಿಕೆಯಿಂದ, ಖರ್ಗೆ ಅವರ ಹೇಳಿಕೆಯಿಂದ, ಖರ್ಗೆ ಬೆಂಬಲಿಗರ ಹೇಳಿಕೆಯಿಂದ ಅರ್ಥ ಆಗ್ತಾ ಇರೋದೇನು ಅಂತಂದರೆ, ಮೂರನೇ ವಿಕಲ್ಪದ ಚರ್ಚೆ ಕೂಡ ಕಾಂಗ್ರೆಸ್ ಒಳಗಡೆ ಇದೆ.
ಹ್ಞೂ
ನಾನು ಹೈಕಮಾಂಡಲ್ಲಿದೆ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಹೈಕಮಾಂಡಲ್ಲಿ ಚರ್ಚೆ ದಲಿತ ಸಿ ಎಮ್ಮನ್ನು ಮಾಡಬೇಕಾ ಬೇಡವಾ ಅಂತಕ್ಕಂಥ ಚರ್ಚೆ ಇದೆ, ಅಥವಾ ತುಂಬ ಇದೊಂದು ಇದೊಂದು ಆಪ್ಷನ್ ಆಗಿ ಅದರ ಬಗ್ಗೆ ಡಿಸ್ಕಷನ್, ಅಪ್ಲಿಕೇಶನ್ ಆಫ್ ಮೈಂಡ್ ನಡೀತಾ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇಲ್ಲ.
ಓಕೆ.
ಆದರೆ ಕರ್ನಾಟಕದ ಕೆಲ ನಾಯಕರು ಈ ಎರಡು ಆಪ್ಷನ್ಗೆ ಹೊರತಾಗ ಒಂದು ಮೂರನೇ ಆಪ್ಷನ್ನು ಇದೆ ಅಂತಕ್ಕಂಥದ್ದನ್ನು ಹೇಳುವ ಪ್ರಯತ್ನವನ್ನು ಮಾಡ್ತಾರೆ.
ಹ್ಞೂ ಮಾಡ್ತಾ ಇದ್ದಾರೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಹೊಸತಲ್ಲ. ಈಗ ನನಗಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ತೊಂಬತ್ತೊಂಬತ್ತರ ಬಗ್ಗೆ ಹೇಳಿದರು, ಬಟ್ ಅವ್ರು ಹೇಳಬೇಕಾಗಿದ್ದು ಎರಡು ಸಾವಿರದ ಎಂಟರ ಬಗ್ಗೆ, ಎರಡು ಸಾವಿರದ ಹದಿಮೂರರ ಬಗ್ಗೆ.
ಹ್ಞೂ That's what I told you. ಹಾಂ
ಎರಡು ಸಾವಿರದ ತೊಂಬತ್ತೊಂಬತ್ತರಲ್ಲಿ ಏನಾಯ್ತು Ajit, Sitaram Kesri A I C C ಅಧ್ಯಕ್ಷರಾಗಿದ್ದಾಗ ಅವರು ಧರ್ಮ್ ಸಿಂಗ್ರನ್ನು K P C C president ಆಗಿ ನೇಮಿಸಿದರು.
ಹ್ಞೂ ಓಕೆ. ಹಾಂ
ಧರ್ಮ್ ಸಿಂಗ್ ಮತ್ತು ಖರ್ಗೆ ಒಂದು ರೀತಿ ಸಂಗ್ಯಾ ಬಾಳ ಬಾಳ್ಯ ರೀತಿಯ ರಾಜಕಾರಣ ಮಾಡ್ತಾ ಬಂದವರು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ.
ಹೌದು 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 ಹೌದು.
ಅವರು ವೀರೇಂದ್ರ ಪಾಟೀಲ್ರ ವಿರುದ್ಧ ದೇವರಾಜ ಅರಸರು ಪಿಕ್ ಮಾಡಿರ್ತಕ್ಕಂಥ ಈ ಎರಡು ಟ್ಯಾಲೆಂಟ್ಗಳು ಎಪ್ಪತ್ತೆರಡರಲ್ಲಿ.
ಹ್ಞೂ ಹ್ಞೂ
ಯಾವಾಗ ಸೋನಿಯಾ ಗಾಂಧಿ ಅಧ್ಯಕ್ಷರಾದರು ಸೀತಾರಾಮ್ ಕೇಸರಿ ಅವರನ್ನ ಕೆಳಗಿಳಿಸಿ, ಆವಾಗ ಒಂದು ಕೂಗೆತ್ತು, ಇಲ್ಲ ಡಾಮಿನೆಂಟ್ ಕಮ್ಯುನಿಟಿಯವ್ರನ್ನ ಯಾರನ್ನಾದರೂ ಮಾಡಬೇಕು, ಇಲ್ಲಾಂದರೆ ನೀವು ದೇವೇಗೌಡರನ್ನು ಎದುರಿಸೋದು ಕಷ್ಟ ಆಗತ್ತೆ. ದೇವೇಗೌಡರಾಗ ಪ್ರಧಾನಮಂತ್ರಿ ಆಗಿದ್ದರು.
ಎಸ್.
ದೇವೇಗೌಡರು, ಜೆ ಎಚ್ ಪಟೇಲ್ ಈ ಜನತಾದಳವನ್ನು ಎದುರಿಸಬೇಕಾದ್ರೆ ಒಂದು ಡಾಮಿನೆಂಟ್ ಕಮ್ಯುನಿಟಿಯಿಂದ ಬೇಕು, ಧರ್ಮ್ ಸಿಂಗ್ ಸಾಕಾಗಲ್ಲ ಅಂತ ಚರ್ಚೆ ಆಯಿತು.
ಹ್ಞೂ ಹ್ಞೂ
ಆಗ ಸೋನಿಯಾ ಗಾಂಧಿ ಎಸ್ ಎಂ ಕೃಷ್ಣರನ್ನು ಕೆ ಪಿ ಸಿ ಸಿ ಅಧ್ಯಕ್ಷ ಮಾಡಿದರು. ಸಬ್ಸಿಕ್ವೆಂಟ್ಲಿ ಅವರು ಪಾಂಚಜನ್ಯ ಯಾತ್ರೆ ಹೊರಟರು, ಬಸ್ನ ಯಾತ್ರೆ, ಅದೀಗ ಇತಿಹಾಸದ ಭಾಗ.
ಹ್ಞೂ ಹ್ಞೂ
ತೊಂಬತ್ತೊಂಬತ್ತರಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಅಧಿಕಾರ ತಂದಿದ್ದರಿಂದ ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಒಂದು ಚರ್ಚೆ ಶುರುವಾಯಿತು. ಯಾಕಂದರೆ ಅಂದರೆ ನಾನು ಬರೀ ಹಿಸ್ಟ್ರಿಯ ಒಂದು ಒಂದು ಗ್ಲಿಂಪ್ಸ್ ಗೊತ್ತಿರಲಿ ಅನ್ನುವ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬಂಗಾರಪ್ಪನವ್ರು ಕೆಳಗಿಳಿದಾಗ ಎಸ್ ಎಂ ಕೃಷ್ಣ ಅವ್ರ ಹೆಸರಿತ್ತು.
ಓಕೆ ಓಕೆ
ಲಕೋಟೆ ಮುಖ್ಯಮಂತ್ರಿಯಾಗಿ ಪಿ ವಿ ನರಸಿಂಹರಾವ್ ಅವರ ಲಕೋಟೆ ಬಂದು ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆದರು ನೈಂಟಿ ತ್ರೀಯಲ್ಲಿ.
ಹ್ಞೂ ಹ್ಞೂ
ಹೀಗಾಗಿ ಆಗ ಎಸ್ ಎಂ ಕೃಷ್ಣರಿಗೇನು ತಪ್ಪಿತ್ತು? ಎಸ್ ಎಂ ಕೃಷ್ಣ ರಾಜಶೇಖರ್ ಮೂರ್ತಿ ಒಂದು ಜೋಡಿ ಇತ್ತು ಬಂಗಾರಪ್ಪನವರ ವಿರುದ್ಧ ಅದು.
ಎಸ್
ಅಲ್ಲಿಂದ ಎಸ್ ಎಂ ಕೃಷ್ಣ ತೊಂಬತ್ತೊಂಬತ್ತರಲ್ಲಿ ಮುಖ್ಯಮಂತ್ರಿ ಆದರು. ಖರ್ಗೆ ಅವರಿಗೆ ಅವಕಾಶ ಇದ್ದಿದ್ದು ನಿಜಕ್ಕೂ ಎರಡು ಸಾವಿರದ ನಾಲ್ಕರಲ್ಲಿ.
ಹ್ಞೂ
ಎರಡು ಸಾವಿರದ ನಾಲ್ಕರಲ್ಲಿ ಧರ್ಮಸಿಂಗ್ ಆಗ, ಯಾಕಂದರೆ ದೇವೇಗೌಡರ ಷರತ್ತೇನಿತ್ತು ಅಜಿತ್, ಯಾವುದೇ ಕಾರಣಕ್ಕೂ ಕೂಡ ಎಸ್ ಎಂ ಕೃಷ್ಣರನ್ನು ಕರ್ನಾಟಕದಲ್ಲಿ ಇಡಬೇಡಿ, ಅವ್ರ ಷರತ್ತು ಅದೇ ಇತ್ತು.
ಹೌದು, ಮತ್ತೊಬ್ಬ ಒಕ್ಕಲಿಗ ನಾಯಕ ಬೇಡ ಇಲ್ಲಿ.
ಯಾಕಂದರೆ ಎಸ್ ಎಂ ಕೃಷ್ಣ ಅವರ ಅಳಿಯ ದಿವಂಗತ ಸಿದ್ಧಾರ್ಥ ದೇವೇಗೌಡರನ್ನು ಹೋಗಿ ಭೇಟಿಯಾದರು.
ಹ್ಞೂ
ಸಫ್ದರ್ಜಂಗ್ ರಸ್ತೆಯಲ್ಲಿ ಏನು ದಿಲ್ಲಿಯಲ್ಲಿ ದೇವೇಗೌಡರ ನಿವಾಸ ಇದೆ, ಅವ್ರು ಹೋಗಿ ಭೇಟಿ ಆಗ್ತಾರೆ.
ಓಕೆ
ಭೇಟಿ ಆದಾಗ ಸಿದ್ಧಾರ್ಥ ದೇವೇಗೌಡರನ್ನು ಕೇಳ್ಕೊಳ್ತಾರೆ, ನೀವು ದೇವೇ ಎಸ್ ಎಂ ಕೃಷ್ಣರನ್ನೇ ಮುಖ್ಯಮಂತ್ರಿಯನ್ನಾಗಿ ಮುಂದುವರಿಸಿ ಅಂತ.
ಹ್ಞೂ ಹ್ಞೂ
ದೇವೇಗೌಡರು ಸೋನಿಯಾ ಗಾಂಧಿಗೆ ಅಹ್ಮದ್ ಪಟೇಲ್ ಮೂಲಕ ಹೇಳಿ ಕಳಿಸ್ತಾರೆ, ನೀವು ಎಸ್ ಎಂ ಕೃಷ್ಣರನ್ನು ರಾಜ್ಯಪಾಲರನ್ನಾಗಿ ಮಾಡಿ ಬೇರೆ ರಾಜ್ಯಕ್ಕೆ ಕಳಿಸಿದರೆ ಮಾತ್ರ ನಾನು ಮೈತ್ರಿ ಮಾಡ್ಕೊಳ್ತೀನಿ. ಅಲ್ಲಿ ಅರುಣ್ ಜೇಟ್ಲಿ ಕಾಯ್ತಾ ಇರ್ತಾರೆ ದೇವೇಗೌಡರಿಗೋಸ್ಕರ.
ಹ್ಞೂ ಹ್ಞೂ ಓಕೆ ಎಸ್
ಅನಂತ್ ನೋಡಿ, ಅಂದರೆ ಈಗ ಅದು ಬಂದಿದೆ ಅಂತ ಹೇಳ್ತೀನಿ, ಅನಂತಕುಮಾರ್ ಯಡಿಯೂರಪ್ಪನವ್ರು ಜಗಳ ಶುರುವಾಗಿದ್ದು ಅಲ್ಲೇ. ಒಂದು ತಿಂಗಳು ಶಾಸಕಾಂಗ ಪಕ್ಷದ ಸಭೆ ಬಿ ಜೆ ಪಿಯಲ್ಲಿ ನಡೆಯಲ್ಲ, ಯಡಿಯೂರಪ್ಪನವ್ರಿಗೆ ಬೇಸರ ಆಗತ್ತಲ್ಲಿ.
ಹ್ಞೂ
ಹಾಗೆ ಖರ್ಗೆ ಅವರ ಹೆಸರು ಮುಂದೆ ಬಂದಾಗ ದೇವೇಗೌಡರಿಗೆ ಅನ್ಸುತ್ತೆ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ನಾನು ಮುಖ್ಯಮಂತ್ರಿ ಮಾಡಿಬಿಟ್ರೆ ಅವಾಗಲೇ ನನ್ ನನಗನ್ಸುತ್ತೆ ಅಜಿತ್, ದೇವೇಗೌಡರಂಥ ಒಬ್ಬ ಚತುರ ರಾಜಕಾರಣಿಗೆ ಅವಾಗಲೇ ಕುಮಾರಸ್ವಾಮಿ ಕಣ್ಣಲ್ಲಿರ್ತಾರೆ.
ಓಕೆ ಓಕೆ
Mallikarjun Kharge ಅವರನ್ನು ಮುಖ್ಯಮಂತ್ರಿ ಮಾಡಿದರೆ ಒಬ್ಬ ದಲಿತ ಮುಖ್ಯಮಂತ್ರಿಯನ್ನು ಮಾಡೋದು ಸುಲಭ, ಕೆಳಗಿಳಿಸೋದು ಕಷ್ಟ.
ಕೆಳಗಿಳಿಸೋದು ಹೆಂಗೆ? ಹ್ಞೂ
ಆ ಕಾರಣಕ್ಕೋಸ್ಕರ ಅವರು ಜಾತಿಯಿಂದ ಪ್ರಬಲ ಅಲ್ಲದ ಧರ್ಮಸಿಂಗ್ರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ತರ್ತಾರೆ. ಅವರು ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಮಾಡಲ್ಲ ದೇವೇಗೌಡರು.
ಎಸ್ ಎಸ್
ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಮೊದಲ ಅವಕಾಶ ತಪ್ಪತ್ತೆ ನನ್ನ ನನ್ನ ಪೊಲಿಟಿಕಲ್ ರೀಡಿಂಗ್ ಪ್ರಕಾರ.
ಹ್ಞೂ ಹ್ಞೂ
ಅವರು ನೈಂಟಿ ನೈನ್ ಬಗ್ಗೆ ಹೇಳಿದ್ದಾರೆ, ಫೇರ್ ಇನಫ್ ಅವರ ಒಂದು ಇದರದ್ದು. ಎರಡು ಸಾವಿರದ ಎಂಟರಲ್ಲಿ ಅಗೇನ್ ಖರ್ಗೆ ಅವ್ರಿಗೊಂದು ಅವಕಾಶ ಬರುತ್ತೆ, ಅವ್ರು K P C C ಅಧ್ಯಕ್ಷ.
okay
ಖರ್ಗೆ ಅವರ ಮನಸ್ಸಿನ ಬೇಸರ ಆಗಾಗ ಪತ್ರಕರ್ತರ ಎದುರುಗಡೆ ಹೊರಗಡೆ ಯಾವಾಗ ಬರುತ್ತಂದರೆ ಅದು ಎರಡು ಸಾವಿರದ ಎಂಟರ ಸಂದರ್ಭದಲ್ಲಿ.
ಹ್ಞೂ
ಅವ್ರಿಗನ್ಸುತ್ತೆ ಐವತ್ತ ಎಂಟು ಐವತ್ತಾರು ಐವತ್ತೆಂಟಿದ್ದ ಕಾಂಗ್ರೆಸ್ಸನ್ನು ನಾನು ಎಂಬತ್ತಕ್ಕೆ ತಂದೆ, ಆದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ಧರ್ಮಸಿಂಗ್ ಸಂಪುಟದಲ್ಲಿ ಯಾರ್ಯಾರು ಸಚಿವರಾಗಿದ್ದರೋ ಅವ್ರು ಸೋತ್ ಹೋದರು.
ಹ್ಞೂ
ಹೀಗಾಗಿ ಬಿ ಜೆ ಪಿ ನೂರ ಹತ್ತಕ್ಕೆ ಹೋಯಿತು, ಕಾಂಗ್ರೆಸ್ ಎಂಬತ್ತಕ್ಕೆ ಉಳಿತು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾಗ. ಆಗ ಅವ್ರಿಗೆ ಇನ್ನೊಂದು ಅವಕಾಶ ತಪ್ಪುತ್ತೆ.
ಹ್ಞೂ
ಅಗೇನ್ ಎರಡು ಸಾವಿರದ ಹದಿಮೂರರಲ್ಲಿ B J P, K J P ಮತ್ತು ಬಿ ಎಸ್ ಆರ್ ಕಾಂಗ್ರೆಸ್ನ ಒಡಕಿನ ಕಾರಣದಿಂದ ನೂರ ಇಪ್ಪತ್ತೆರಡು ಸೀಟ್ ಕಾಂಗ್ರೆಸ್ಸಿಗೆ ಬರುತ್ತೆ.
ಆದರೆ ಆ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ದಿಲ್ಲಿಗೆ ಹೋಗಿ ಕೇಂದ್ರದಲ್ಲಿ ಮಂತ್ರಿಯಾಗಿರ್ತಾರೆ. ವೋಟಿಂಗು ನಡೆಯುತ್ತೆ ಕ್ವೀನ್ಸ್ ರಸ್ತೆಯಲ್ಲಿ.
ಎಸ್
ಆದರೆ ಹೈಕಮಾಂಡ್ನ ಒಲವು, ಅನೇಕರು ಹೇಳುವ ಪ್ರಕಾರ ಅಹ್ಮದ್ ಪಟೇಲ್ರ ಮತ್ತು ಸೋನಿಯಾ ಗಾಂಧಿಯವರ ಒಲವು ಸಿದ್ದರಾಮಯ್ಯನವ್ರ ಕಡೆ ಇರುತ್ತೆ.
ಹ್ಞೂ
ಯಾಕಂದರೆ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿ ಫೈಟ್ ಮಾಡಿದರು ಅಲ್ಲೇ ಕರ್ನಾಟಕದಲ್ಲಿ. ಖರ್ಗೆ ಅವರನ್ನು ದಿಲ್ಲಿಗೆ ಕರೆಸ್ಕೊಳ್ಳಾಗತ್ತೆ. ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ವೋಟಿಂಗಲ್ಲಿ ಸೋಲ್ತಾರೆ ಎರಡು ಸಾವಿರದ ಹದಿಮೂರರಲ್ಲಿ.
ಎಸ್
ಆ ಬೇಸರ ಆಗಾಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಹೊರಗೆ ಬರುತ್ತೆ. ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಭಾಗ ಆಯಿತು.
ಹ್ಞೂ
ನೀವು ದಲಿತ ಮುಖ್ಯಮಂತ್ರಿ ಅಂತಕ್ಕಂಥದ್ದು ತೆಗೆದುಕೊಂಡ್ರೆ ಅಜಿತ್, ಈಗ ಯಾಕೆ ದಲಿತ, ಈಗ ನೋಡಿ ಸಂತೋಷ್ ಲಾಡ್ ಹೇಳಿಕೆ ನೋಡಿ, ಸಿದ್ದರಾಮಯ್ಯನವರ ಪರಮಾಪ್ತ ಬೆಂಬಲಿಗರು ಸತೀಶ್ ಜಾರಕಿಹೊಳಿ ಆಗಾಗ ಹೋಗಿ ಖರ್ಗೆ ಅವರನ್ನ ಭೇಟಿ ಆಗ್ತಾರೆ.
ಹ್ಞೂ
ನೀವು ಅನೇಕ ಹಿರಿಯ ಸಚಿವರನ್ನು ನಾನು ಮಾತಾಡ್ಸಿದ್ದೀನಿ. ಅವರ ಅಂದರೆ ಡಿ ಕೆ ಶಿವಕುಮಾರ್ ಜೊತೆ ಯಾವುದೋ ಒಂದು ಸಂದರ್ಭದಲ್ಲಿ ಯಾರ್ಯಾರ್ದೇನೇನು ತಿಕ್ಕಾಟಗಳಾಗಿವೆ, ಸಿದ್ದರಾಮಯ್ಯನವ್ರ ಜೊತೆಗಿದ್ದಾರೆ ಅಥವಾ ಹೈಕಮಾಂಡ್ನ ಜೊತೆಗಿದ್ದಾರೆ. ಆ ಸಚಿವರು ಶಾಸಕರ ಅಂಬೋಣ ಏನಂತಂದರೆ, ಸಿದ್ದರಾಮಯ್ಯನವ್ರನ್ನ ತೆಗೆಯೋದೇ ಖರೆ ಆದಲ್ಲಿ ಡಿ ಕೆ ಶಿವಕುಮಾರ್ ಸ್ಥಾನ ಕೊಡಬೇಡಿ, ಖರ್ಗೆ ಅವರ ಹೆಸರನ್ನು ಮುಂದೆ ಮಾಡಿದರೆ ಒಂದು ಸರ್ವಸಮ್ಮತಿಗೆ ಪ್ರಯತ್ನಿಸ್ಬೋದು ಅಂತಕ್ಕಂಥದ್ದು. ಬಟ್ ಅಜಿತ್, ಇಲ್ಲಿ ಅಂದರೆ ಅಗೇನ್ ನೀವು ಪಾಲಿಟಿಕ್ಸನ್ನು ಗಮನಿಸಿದಾಗ ಅನೇಕರು ಹೇಳ್ತಾರೆ, ಇಲ್ಲ ಡಿ ಕೆ ಶಿವಕುಮಾರ್ ಹೇಳಿ ಬಂದಿದ್ದಾರೆ ಸಿದ್ದರಾಮಯ್ಯನವ್ರು ಬೇಡ, ಖರ್ಗೆ ಅವರು ಮುಖ್ಯಮಂತ್ರಿಯಾಗಿ ಬರೋದು. ರಾಜಕಾರಣದಲ್ಲಿ ಹಾಗೆ ನಡೆಯಲ್ಲ. ಅಥವಾ ಸಿದ್ದರಾಮಯ್ಯನವರೇ ಡಿ ಕೆ ಶಿವಕುಮಾರ್ ಆಗೋದು ಬೇಡ, ಖರ್ಗೆ ಆದರೆ ಒಪ್ತೀನಿ. ರಾಜಕಾರಣದಲ್ಲಿ ಹಂಗೆ ಆಗಲ್ಲ. ರಾಜಕಾರಣದಲ್ಲಿ ನನಗೆ ಅಧಿಕಾರ ಬೇಕು, ಇರದಿದ್ದರೆ ಯಾರಿಗೆ ದೊರಕುತ್ತೋ ದೊರಕುತ್ತೆ
ಯಾರಿಗೆ ದೊರಕತ್ತೋ ದೊರಕತ್ತೆ.
ನ್ಯಾಚುರಲಿ.
ಅಲ್ಲ, ಯಡಿಯೂರಪ್ಪನವ್ರು ಹಂಗೆ ಯೋಚನೆ ಮಾಡಲಿಲ್ವಲ್ಲ? ಅನಂತಕುಮಾರ್ ಅನಂತಕುಮಾರನ್ನು ಯಾವ ಕಾರಣಕ್ಕೂ ಆಗೋದಕ್ಕೆ ಬಿಡೋದಿಲ್ಲ ಅಂದರು.
ಯಡಿಯೂರಪ್ಪನವರು ಎರಡು ಸಾವಿರದ ಹನ್ನೊಂದರಲ್ಲಿ ಹಂಗೆ ಮಾಡಿದಾಗ ಅವ್ರಿಗೂ ರಾಜ್ಯ ರಾಜಕಾರಣದಲ್ಲಿ ವಾಪಸ್ ಬಂದು ಮುಖ್ಯಮಂತ್ರಿ ಆಗ್ತೀನಿ ಅಂತಿತ್ತು.
ಓಕೆ
ಅನಂತಕುಮಾರ್ ತಂದು ಕೂರಿಸಿದ್ರೆ ನಾನು ಮುಖ್ಯಮಂತ್ರಿ ಎಂದೂ ಆಗಲ್ಲ, ನಾನು ರಾಜ್ಯ ರಾಜಕಾರಣಕ್ಕೆ ಮರಳಲಿಕ್ಕೆ ಆಗಲ್ಲ ಅನ್ನುವ ಕಾರಣಕ್ಕೋಸ್ಕರ ಅವ್ರು ವಿರೋಧ ಮಾಡಿದರು. ಇಲ್ಲಿ ಹಂಗೆ ನಡೀತಾ ಇಲ್ಲ ಇಲ್ಲಿ ಆಟ.
ಹ್ಞೂ ಹ್ಞೂ ಹ್ಞೂ
ಯಡಿಯೂರಪ್ಪನವರು ಅನಂತಕುಮಾರನ್ನ ವಿರೋಧ ಮಾಡಿದ್ದು, ಅನಂತಕುಮಾರ್ ಒಂದು ವೇಳೆ ಬಂದು ಮುಖ್ಯಮಂತ್ರಿ ಆಗಿಬಿಟ್ರೆ ಸೆಂಟ್ರಲ್ ಕಾಂಟ್ಯಾಕ್ಟ್ಸ್ ಇವೆ, ನನಗೆ ವಾಪಸ್ ಬ ನಾನು ಅಂದರೆ ನಾನು ಅವ್ರು ಅವರು ಯಡಿಯೂರಪ್ಪನವ್ರ ಮನಸ್ಸಿನಲ್ಲೇನಿತ್ತು, ನಾನು ತಾತ್ಕಾಲಿಕವಾಗಿ ಕೆಳಗಿಳಿತಾ ಇದ್ದೀನಿ ಲೋಕಾಯುಕ್ತ ವರದಿ ಕಾರಣದಿಂದ, ನಾನೊಂದು ಆರು ತಿಂಗಳಲ್ಲಿ ವಾಪಸ್ ಬರ್ತೀನಿ.
ವಾಪಸ್ ಬರೋಕ್ಕಾಗಲ್ಲ ಇಲ್ಲಿ ಅಂತ. ಎಸ್ ಹ್ಞೂ ಹ್ಞೂ
ಅವರು ಸದಾನಂದ ಗೌಡ್ರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಒಪ್ಪಿದ್ದೇ ಸ್ಟಾಪ್ ಗ್ಯಾಪ್ ಕಾರಣದಿಂದ. ಅವ್ರಿಗೇನು ಅನಿಸಿತ್ತು, ಲಿಂಗಾಯತ ಮುಖ್ಯಮಂತ್ರಿ ಮಾಡಿಬಿಟ್ರೆ ನಾನು ಕೆಳಗಿಳಿಸೋಕ್ಕಾಗಲ್ಲ, ಒಕ್ಕಲಿಗ ಮುಖ್ಯಮಂತ್ರಿ ಮಾಡಿದರೆ ಕಾಂಟ್ರಾಸ್ಟ್ ವೋಟ್ ಬ್ಯಾಂಕ್ ಇರುತ್ತೆ, ಆ ಕಾರಣದಿಂದ ಸದಾನಂದ ಗೌಡ್ರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಒಪ್ಕೊಂಡ್ರು ಅವರು.
ಓಕೆ,
ಅದರ್ವೈಸ್ ಸದಾನಂದ ಗೌಡ್ರಿಗೆ ಶಾಸಕರ ಬೆಂಬಲ ಎಲ್ಲಿತ್ತು?
ಅದು ನಿಜ, ಅದು ನಿಜ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.